ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾಗರ ಪಂಚಮಿಯ ಪ್ರಯುಕ್ತ ನಾಗಪ್ಪನ ಪೂಜೆಗೆ ಶುಭ ಮುಹೂರ್ತ ಯಾವುದು, ಹಾಗೆ ನಾಗಪ್ಪನ ಪೂಜೆಯನ್ನು ಮನೆಯಲ್ಲೇ ಸರಳವಾಗಿ ಯಾವ ರೀತಿ ಮಾಡ್ಬೋದು, ಹಾಗೆ ನಾಗರಕಲ್ಲು ಮತ್ತು ಹುತ್ತದ ಪೂಜೆಯನ್ನು ಕೂಡ ಯಾವ ರೀತಿ ನೆರವೇರಿಸಬೇಕಾಗತ್ತೆ ಅಂತ ಸಂಪೂರ್ಣವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಹೂವನ್ನು ಇಡಬೇಕು, ಯಾವ ನೈವೇದ್ಯವನ್ನು ಮಾಡಬೇಕು, ಜೊತೆಗೆ ಯಾವ ಮಂತ್ರಗಳನ್ನು ಹೇಳ್ಕೊಂಡು ಅರ್ಚನೆ ಮಾಡಬೇಕು, ಯಾವ ರಂಗೋಲಿ ಹಾಕಬೇಕು ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ವರ್ಷ Nagara panchami ಯಾವ ದಿನಾಂಕದಂದು ಬಂದಿದೆ ಅಂತಂದರೆ ಜುಲೈ 29ನೇ ತಾರೀಕು ಮಂಗಳವಾರದ ದಿನ Nagara panchami ಬಂದಿದೆ. ಇನ್ನು ಪೂಜೆಗೆ ಶುಭ ಮುಹೂರ್ತ ಯಾವುದು ಅಂತ ಕೇಳೋದಾದರೆ ಜುಲೈ 29ನೇ ತಾರೀಕು ಮಂಗಳವಾರದ ದಿನ ಬೆಳಗ್ಗೆ 6:05 8:37 ಕೂಡ ತುಂಬಾ ಒಳ್ಳೆಯ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಪಂಚಮಿ ತಿಥಿ ಆರಂಭವಾಗುವಂಥದ್ದು ಜುಲೈ 28ನೇ ತಾರೀಕು ರಾತ್ರಿ 11:24 ಆರಂಭವಾಗಿ ಜುಲೈ 30ನೇ ತಾರೀಕು ಬೆಳಗಿನ ಜಾವ 12:46 ಅಂತ್ಯವಾಗತ್ತೆ. ಸಂಪೂರ್ಣವಾಗಿರುವಂಥ ಪಂಚಮಿ ತಿಥಿ 29ನೇ ತಾರೀಕು ಮಂಗಳವಾರ ದಿವಸ ಇರೋದ್ರಿಂದ ಅವತ್ತಿನ ದಿವಸನೇ ಹಬ್ಬನ ಆಚರಣೆ ಮಾಡಬೇಕಾಗತ್ತೆ. ಇನ್ನು ಹಬ್ಬವನ್ನು ನೀವು ಮನೆಯಲ್ಲೇ ಬೆಳ್ಳಿ ನಾಗಪ್ಪನ ಇಟ್ಟು ಪೂಜೆ ಮಾಡ್ತೀರಾ ಅಥವಾ ಹುತ್ತ ಮತ್ತು ನಾಗರ ಕಲ್ಲಿಗೆ ಪೂಜೆ ಮಾಡ್ತೀರಾ, ಅದು ನಿಮ್ಮ ಸಂಪ್ರದಾಯಕ್ಕೆ ಬಿಟ್ಟಿರೋ ಅಂಥದ್ದು. ಮನೆಯಲ್ಲಿ ಬೆಳ್ಳಿ ನಾಗಪ್ಪ ಇದ್ದರೆ ಅದನ್ನು ಮನೆಯಲ್ಲಿ ಪೂಜೆ ಮಾಡಬೇಕಾಗತ್ತೆ. ಅನಂತರ ನೀವು ಬೇಕಿದ್ರೆ ನಾಗರಕಲ್ಲು ಹಾಗೆ ಹುತ್ತದ ಪೂಜೆಯನ್ನು ಮಾಡ್ಬೋದು. ಮನೆಯಲ್ಲಿ ಪೂಜೆ ಮಾಡೋರು ದೇವ್ರ ಮನೆಯಲ್ಲೇ ಒಂದು ಪೀಠವನ್ನು ಇಟ್ಟು ನೀಟಾಗಿ ಒರೆಸ್ಕೊಂಡು ಅದ್ರ ಮೇಲೆ ನಾಗಪ್ಪನ ರಂಗೋಲಿಯನ್ನು ಅರ್ಶಿಣದಿಂದಾಗಲಿ ಅಥವಾ ಅಕ್ಕಿ ಹಿಟ್ಟಿನಿಂದಾಗಲಿ ಹಾಕೋಬೇಕಾಗತ್ತೆ. ಕೆಲವರು ಅರ್ಶಿಣವನ್ನು ಗಟ್ಟಿಯಾಗಿ ಕಲಸಿ ಆ ಅರ್ಶಿಣದಿಂದನೇ ನಾಗಪ್ಪನನ್ನು ತಯಾರು ಮಾಡ್ತಾರೆ. ಆ ರೀತಿ ಮಾಡೋದಾದರೆ ಆ ರೀತಿಯೂ ಕೂಡ ಮಾಡ್ಕೊಬೋದು. ಇನ್ನು ಬೆಳ್ಳಿ ನಾಗಪ್ಪ ಇದ್ದರೆ ಅದನ್ನು ಇಟ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಬೆಳ್ಳಿ ನಾಗಪ್ಪ ಇಲ್ಲದೆ ಇರೋರು ಹುತ್ತದ ಮಣ್ಣನ್ನು ತೊಗೊಂಡು ಬಂದು ಅದನ್ನು ಒಂದು ಬಟ್ಲಲ್ಲಿ ಹಾಕಿ ಪೂಜೆಯನ್ನು ಮಾಡ್ಬೋದು. ಬೆಳ್ಳಿ ನಾಗಪ್ಪನಿಗೆ ಗಂಧ ಏರಿಸಬೇಕು. ಜೊತೆಗೆ 2 ದೀಪಗಳನ್ನು ಹಚ್ಕೊಂಡು ನಾಗಪ್ಪನಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವಿನ ಹಾರವನ್ನು ಹಾಕಿ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ಇನ್ನು ನಾಗಪ್ಪನಿಗೆ ನೈವೇದ್ಯಕ್ಕೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಹಸಿಯಾಗಿರೋದನ್ನೇ ಬಳಸಬೇಕಾಗತ್ತೆ. ಯಾವುದನ್ನು ಬೇಯಿಸಿರೋವಂಥದ್ದು, ಹುರಿದಿರೋ ಅಂಥದ್ದು, ಕರ್ದಿರೋ ಅಂಥದ್ದು ಇಡಬಾರ್ದು. ಅದರಲ್ಲಿ ಮುಖ್ಯವಾಗಿ ಚಿಗಿಳಿ ತಂಬಿಟ್ಟು, ಹಸಿ ಅಕ್ಕಿ ತಂಬಿಟ್ಟು, ನೆನೆಸಿರೋಂಥ ಕಡಲೆ ಕಾಳು ಅಥವಾ ಕಡಲೆ ಬೇಳೆ, ನೆನೆ ಹಾಕಿರೋವಂಥ ಅಕ್ಕಿ, ಹಣ್ಣುಗಳು, ಸೌತೆಕಾಯಿ, ತಾಂಬೂಲವನ್ನು ಇಡಬೇಕು. ಹಾಗೆ ಕಾಯನ್ನು ಒಡೆದು ನೈವೇದ್ಯ ಮಾಡೋದಾದರೆ ಅದನ್ನು ಕೂಡ ನೀವು ಇಡಬೇಕಾಗತ್ತೆ. ನೀವು ಇದನ್ನು ನಾಗರ ಪೂಜೆಗೆ ಅಂದರೆ ನಾಗರ ಕಲ್ಲಿನ ಪೂಜೆಗೆ ಅಥವಾ ಹುತ್ತದ ಪೂಜೆಗೆ ಹೋಗ್ತೀರಾ ಅಂದ್ರೂ ಕೂಡ ಇದನ್ನೆಲ್ಲದನ್ನು ಮನೆಯಿಂದನೇ ತೊಗೊಂಡೋಗ್ಬೇಕಾಗತ್ತೆ. ಏನೇನು ತೊಗೊಂಡೋಗ್ಬೇಕು, ಯಾವ ರೀತಿ ತೊಗೊಂಡೋಗ್ಬೇಕು ಅನ್ನೋದನ್ನು ಸಪ್ರೇಟ್ ವಿಡಿಯೋ ಮಾಡಿ ನಾನು ಈಗಾಗಲೇ ತಿಳಿಸಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಈ ರೀತಿ ಎಲ್ಲ ಪೂಜೆಗೆ ಸಿದ್ಧತೆ ಮಾಡ್ಕೊಂಡಿದ ನಂತರ ನಾಗಪ್ಪನಿಗೆ ಅರ್ಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲದನ್ನು ಕೂಡ ಅರ್ಪಿಸಿ ಧೂಪವನ್ನು ಮಾಡಿ ದೇವರನ್ನು ಆವಾಹನೆ ಮಾಡಬೇಕು. ಯಾವ ಹೂಗಳನ್ನು ಅರ್ಪಿಸ್ಬೋದು ಅಂತಂದರೆ ಎಲ್ಲ ಥರದ ಹೂಗಳನ್ನು ಕೂಡ ಅರ್ಪಿಸ್ಬೋದು. ವಿಶೇಷವಾಗಿ ತುಳಸಿಯನ್ನು ಅರ್ಪಿಸಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ನಾಗಪ್ಪನ ಪೂಜೆಯನ್ನು ಬಹಳನೇ ಮಡಿಯಿಂದ ಮಾಡಬೇಕಾಗತ್ತೆ. ಗರ್ಭಿಣಿ ಸ್ತ್ರೀಯರು ಈ ಪೂಜೆಯನ್ನು ಮಾಡಬಾರ್ದು. ಇನ್ನು ಬಾಣಂತಿಯರು ಮಾಡ್ಬೋದಾ ಅಂತಂದರೆ ಬಾಣಂತಿಯರಲ್ಲಿ ಗಂಗೆ ಪೂಜೆಯನ್ನು ಮಾಡಿದರೆ, ಅಂದರೆ ನೀವು ಈಗಾಗಲೇ ತಣ್ಣೀರನ್ನು ಮುಟ್ಟಿದರೆ ಅಂಥವರು ಈ ಪೂಜೆಯನ್ನು ಮಾಡ್ಬೋದು. 3 ತಿಂಗಳು ಕಂಪ್ಲೀಟ್ ಆಗಿರಬೇಕು. ಇನ್ನು Nagara panchami ಪೂಜೆಯನ್ನು ಮಾಡೋ ದಿನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. ಇನ್ನು ಮುಟ್ಟಾಗಿದ್ದರೆ ಖಂಡಿತವಾಗ್ಲೂ ಈ ಪೂಜೆಯನ್ನು ಮಾಡೋ ಹಾಗಿಲ್ಲ. ನೀವಲ್ಲ, ನಿಮ್ಮ ಮನೆಯಲ್ಲಿ ಯಾರೇ ಬೇರೆಯವರು ಮುಟ್ಟಾಗಿದ್ರೂ ಕೂಡ ಈ ಪೂಜೆಯನ್ನು ಮಾಡೋ ಹಾಗಿಲ್ಲ. ಇನ್ನು Nag panchamiಯ ದಿವಸ ಮನೆಯಲ್ಲಿ ಜಾಸ್ತಿ ಘಾಟ್ ಮಾಡುವಂಥದ್ದು, ಹುರಿಯೋ ಅಂಥದ್ದು, ಎಣ್ಣೆಯಲ್ಲಿ ಕರಿಯೋ ಅಂಥದ್ದು ಈ ರೀತಿಯಾಗಿ ಮನೆಯಲ್ಲಿ ಮಾಡಬಾರ್ದು. ಕೆಲವರು ಅವತ್ತಿನ ದಿವಸ ಒಗ್ಗರಣೆ ಕೂಡ ಹಾಕೋದಿಲ್ಲ. ಹಾಗೆ ನಾಗರಕಲ್ಲಿಗೆ ಹುತ್ತಕ್ಕೆ ತನಿಯನ್ನು ಎರೆಯೋರು ಉಪವಾಸ ಇದ್ದು ಹೋಗಿ ನಾಗರಕಲ್ಲು ಪೂಜೆ ಮಾಡಿಕೊಂಡು ಹುತ್ತ ಹಾಗೆ ನಾಗರಕಲ್ಲಿಗೆ ತನಿ ಎರೆದು ಬರಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿನೇ ಈ ಪೂಜೆಯನ್ನು ಆದಷ್ಟು ಬೆಳಗ್ಗೆನೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಪೂಜೆ ಮುಗಿಸ್ಕೊಂಡು ಬಂದಿದ ಮೇಲೆ ನೀವು ಊಟವನ್ನು ಅಥವಾ ತಿಂಡಿಯನ್ನು ಮಾಡ್ಬೋದು. ಇನ್ನು ಮನೆಯಲ್ಲಿ ಪೂಜೆ ಮಾಡೋರು ಧೂಪ ಆದ ನಂತರ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆಯನ್ನು ಮಾಡುವಾಗ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಿ, ಅರ್ಚನೆ ಆದ ನಂತರ ಮತ್ತೊಮ್ಮೆ ಧೂಪವನ್ನು ಮಾಡಿ, ಅನಂತರ ನೈವೇದ್ಯಕ್ಕೆ ಅಂತ ಏನು ಇಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಬೇಕಾಗತ್ತೆ. ಹಣ್ಣುಗಳು, ಚಿಗಳಿ ಉಂಡೆ, ತಂಬಿಟ್ಟು ಏನೇನು ಮಾಡ್ಕೊಂಡಿರ್ತೀರೋ ಅದನ್ನೆಲ್ಲದನ್ನು ನೈವೇದ್ಯ ಮಾಡಿ, ಕಾಯನ್ನು ಕೂಡ ಒಡೆದು ನೈವೇದ್ಯವನ್ನು ಮಾಡಬೇಕು. ಇನ್ನು ಹುತ್ತದ ಹತ್ರ ಎಲ್ಲ ವಸ್ತುಗಳನ್ನು ತಗೊಂಡೋಗಿರ್ತೀರಲ್ಲ ಮನೆಯಿಂದನೇ, ಅದನ್ನು ಒಂದು ಬಾಳೆ ಎಲೆ ಮೇಲೆ ಎಲ್ಲದನ್ನು ಕೂಡ ಜೋಡಿಸಿ, ಹಣ್ಣುಗಳು, ನೈವೇದ್ಯ ಏನೇನು ತೊಗೊಂಡೋಗಿರ್ತೀರೋ ಅದನ್ನೆಲ್ಲದನ್ನು ಜೋಡಿಸಿ, ಅನಂತರ ನೀವು ಇವಾಗ ನಾವು ಮನೆಯಲ್ಲಿ ಯಾವ ರೀತಿ ಬೆಳ್ಳಿ ನಾಗಪ್ಪನಿಗೆ ಪೂಜೆಯನ್ನು ಮಾಡ್ತಾ ಇದ್ದೀವೋ ಅದೇ ರೀತಿ ಮಾಡಬೇಕು. ಇವಾಗ ಕರ್ಪೂರವನ್ನು ಹಚ್ಕೊಂಡು ಆರತಿಯನ್ನು ಮಾಡ್ತಾಯಿದ್ದೀನಿ. ಆರತಿ ಮಾಡಿದ ನಂತರ ತನಿಯನ್ನು ಎರಿಬೇಕು. ತನಿ ಎರಿಯೋದು ಅಂತಂದರೆ ಹಸಿ ಹಾಲಿಗೆ ತುಪ್ಪವನ್ನು ಸೇರಿಸಿ ಅದನ್ನು ನಾಗರಕಲ್ಲಿಗೆ ಅಥವಾ ಹುತ್ತಕ್ಕೆ, ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ರೆ ಬೆಳ್ಳಿ ನಾಗಪ್ಪನಿಗೆ ಅಥವಾ ಹುತ್ತದ ಮಣ್ಣಿಗೆ ತನಿಯನ್ನು ಎರಿಬೋದು. ಹುತ್ತಕ್ಕೆ ತನಿಯನ್ನು ಎರಿವಾಗ ಅವು ಹುತ್ತದ ಹೋಲ್ ಏನಿರುತ್ತಲ್ಲ ತೂತು, ಅಲ್ಲಿಗೆ ಹಾಲನ್ನು ಹಾಕಬೇಡಿ. ಇದರಿಂದ ಆ ಹುತ್ತದ ಒಳಗಡೆ ಜೀವಿಸುವಂಥ ಕೆಲವೊಂದು ಪ್ರಾಣಿಗಳು ಆಗಿರ್ಬೋದು ಅಥವಾ ನಾಗದೇವತೆಗಳಿಗೆ ಆಗಿರ್ಬೋದು ತೊಂದರೆ ಆಗ್ಬೋದು. ಹಾಗಾಗಿನೇ ಯಾವುದೇ ಕಾರಣಕ್ಕೂ ಹುತ್ತದ ಬಾಯಿ ಏನಿರುತ್ತೆ ಅಂದರೆ ಓಪನ್ ಹೋಲ್ ಇರುತ್ತಲ್ಲ, ಅದರೊಳಗಡೆ ಹಾಲನ್ನು ಹಾಕೋದಕ್ಕೆ ಹೋಗಬೇಡಿ. ಮೇಲಿಂದನೇ ಸ್ವಲ್ಪ ಹಾಲನ್ನು ಹಾಕಿದ್ರೂ ಕೂಡ ನಡೆಯುತ್ತೆ. ಅಥವಾ ಹುತ್ತಕ್ಕೆ ಹಾಲು ಹಾಕದೇ ಇದ್ರೇ ಉತ್ತಮ. ನೀವು ನಾಗರ ಕಲ್ಲಿಗೆ ಹಾಕಿದ್ರೆ ಸಾಕಾಗತ್ತೆ. ಮನೆಯಲ್ಲಿ ಬೆಳ್ಳಿ ನಾಗಪ್ಪನ ಇಟ್ಟು ಪೂಜೆಯನ್ನು ಮಾಡಿದರೆ ನೀವು ಇಲ್ಲಿ ತನಿ ಎರ್ದಿದ ನಂತರ ಕೆಂಪು ನೀರಿನ ಆರತಿ ಅಂದರೆ ದೃಷ್ಟಿ ಆರತಿಯನ್ನು ಮಾಡಿ ಅನಂತರ ನೀವು ಪೂಜೆಯನ್ನು ಮುಕ್ತಾಯಗೊಳಿಸ್ಬೋದು. ಇನ್ನು ನಾಗರ ಕಲ್ಲಿನ ಹತ್ರ ಪೂಜೆಯನ್ನು ಮಾಡಿ ತನಿ ಎರ್ದಿದ ನಂತರ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಒಂದು 5 ಜನಕ್ಕೆ ಕುಂಕುಮವನ್ನು ಕೊಟ್ಟು ಅನಂತರ ಬರುವಾಗ ಒಂದು ಗ್ಲಾಸಲ್ಲಿ ನೀರನ್ನು ಇಟ್ಕೊಂಡು ಅಡ್ಡವಾಗಿ ಗೆರೆಯನ್ನು ಎಳೆದ್ಬಿಟ್ಟು ಬರಬೇಕು ಅಂತ ಹೇಳ್ತಾರೆ. ಇನ್ನು Nagara panchami ದಿವಸ ನಾಗಪ್ಪನ ಪೂಜೆ ಮಾಡೋದ್ರಿಂದ ನಿಮಗೆ ಯಾವುದೇ ಚರ್ಮ ವ್ಯಾಧಿಗಳಿದ್ರೆ ಅದೆಲ್ಲವೂ ಕಡಿಮೆ ಆಗುತ್ತೆ. ಹಾಗೆ ಸರ್ಪದೋಷ ಇದ್ದರೆ ನಿವಾರಣೆ ಆಗುತ್ತೆ. ಹಾಗೆ ಸಂತಾನ ಬಗ್ಗೆ ಇಲ್ಲದೇ ಇರೋರ್ಗೂ ಕೂಡ ದೋಷ ಎಲ್ಲ ಕಳೆದು ಸಂತಾನ ಆಗುವಂಥ ಸಂಭವವೂ ಇದೆ. ಇನ್ನು ಅವತ್ತಿನ ದಿವಸ ವಿಶೇಷವಾಗಿ ದೀಪಾರಾಧನೆನ ಮಾಡೋದಾದರೆ ಬೆಲ್ಲದ ದೀಪಾರಾಧನೆನ ಸುಬ್ರಹ್ಮಣ್ಯ ಸ್ವಾಮಿಗೆ ಮಾಡ್ಬೋದು. ಈ ರೀತಿಯಾಗಿ ಸರಳವಾಗಿ Nagara panchami ಪೂಜೆಯನ್ನು ಮನೆಯಲ್ಲಿ ಹಾಗೆ ನಾಗರಕಲ್ಲು ಮತ್ತು ಹುತ್ತಕ್ಕೂ ಕೂಡ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.